Hi friends, welcome back to the channel. So ಕಾರವಾರದಲ್ಲಿ ಕರಾವಳಿ ಉತ್ಸವ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಸಿಕ್ಸ್ತ್ ಡೇ ಇವತ್ತು. ಸೊ ನಾನಿವತ್ತು ಕಾರವಾರ ಲಂಡನ್ ಬ್ರಿಡ್ಜಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಸೊ ಕಾರವಾರದಲ್ಲಿ ಕರಾವಳಿ ಉತ್ಸವದ ಪ್ರಯುಕ್ತ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಇಪ್ಪತ್ತೆಂಟರವರೆಗೆ ಹೆಲಿಕಾಪ್ಟರ್ ಬೆಂಗಳೂರಿನಿಂದ ಬಂದಿದೆ. ಸೊ ಟೂರಿಸಂ ಸೇವೆಗೋಸ್ಕರ. ಸೊ ಇದು ಆರಿಂದ ಏಳು ನಿಮಿಷಗಳ ಕಾಲ ಹೆಲಿಕಾಪ್ಟರ್ ವಿಹಾರ ಮಾಡುತ್ತೆ. ಸೊ ಕರಾವಳಿ ಉತ್ಸವದ ಆಕರ್ಷಣೆಗೆ ಹೊಸ ಆಯಾಮ ಅಂತಾನೆ ಹೇಳ್ಬೋದು. ಹಾಗೆಯೇ ಪರ್ ಪರ್ಸನಿಗೆ three thousand nine hundred rupees ಇದೆ. ಮತ್ತೆ ಇದರ ಟೈಮಿಂಗ್ ಬಂದು ಸೊ ಬೆಳಿಗ್ಗೆ ನೈನ್ ಓ ಕ್ಲಾಕಿಗೆ ನಿಂದ ಸಂಜೆ ಫೋರ್ ಓ ಕ್ಲಾಕ್ ತನಕ ಇರುತ್ತೆ. ಸೊ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಅಲ್ಲಿ ಆಗಮಿಸಿದ್ರು. ಕರಾವಳಿ ಉತ್ಸವಕ್ಕೆ ಸೊ ಜಾಯಿಂಟ್ ವೀಲ್ಸ್, ಸೊ ಇದೆಲ್ಲ ಹಳೆ ಫಿಶ್ ಮಾರ್ಕೆಟ್ ಇದೆ ಅಲ್ವಾ, ಅಲ್ಲಿ ಬಂದಿತ್ತು ಈ ಸಲ. ಸೊ ಬನ್ನಿ ಕಾರವಾರ ಕರಾವಳಿ ಉತ್ಸವಕ್ಕೆ ಹೋಗೋಣ. ಸೊ ಮೊದಲು ಏನೆಲ್ಲ ಸ್ಟಾಲ್ಸ್ ಬಂದಿದೆ ಅಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ನಿ. ಸೊ ಆ್ಯಕ್ಚುಲಿ ಸುಮಾರಷ್ಟು ಸ್ಟಾಲ್ಸ್ ಬಂದಿವೆ. ಸೊ ಕರಾವಳಿ ಉತ್ಸವ ಸೊ ಡಿಸೆಂಬರ್ ಇಪ್ಪತ್ತೆರಡರಿಂದ ಸ್ಟಾರ್ಟ್ ಆಗಿದೆ. ಸೊ ಇಪ್ಪತ್ತೆಂಟರ ತನಕ ಇದೆ. ಸೊ ಪ್ರತಿದಿನ ಇಲ್ಲಿ ಕಾರ್ಯಕ್ರಮಗಳು ನಡೀತಾ ಇರುತ್ತವೆ. ಸೊ ಛಾಯಾಚಿತ್ರ ಆಗಿರ್ಬೋದು, ರೀಲ್ಸ್ ಪ್ರದರ್ಶನ, ಗಾಳಿಪಟ ಸ್ಪರ್ಧೆ, ಶ್ವಾನ ಪ್ರದರ್ಶನ, ಅಡುಗೆ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಇದೆಲ್ಲ ಜಿಲ್ಲಾಡಳಿತ ವತಿಯಿಂದ ಇತ್ತು. ಸೊ ಅದೇ ರೀತಿ.
ಸೊ ಪ್ರತಿದಿನ ಸಂಜೆ ಐದು ಮೂವತ್ತರಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಪ್ರಸಿದ್ಧ ಗಾಯಕರಿಂದ ರಸಮಂಜರಿ ಕಾರ್ಯಕ್ರಮ ಕೂಡ ಇರುತ್ತೆ. ಸೊ ಇವತ್ತು ಮೊಹಮ್ಮದ್ ರವರು ಹಾಡನ್ನ ಹಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಸ್ಥಳೀಯ ಕಲಾವಿದರಿಂದ ಮನರಂಜನೆ ಕಾರ್ಯಕ್ರಮ ಕೂಡ ಇರುತ್ತೆ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವ್ಲಾಗ್ಸ್ ನೋಡಿ.